ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಯಾಕೆ ಔಟ್ ಸೈಡಲ್ಲಿ ಬಂದು ವೀಡಿಯೋ ಮಾಡ್ತೀನಿ ಸಾಯಂಕಾಲ ಟೈಮು ಅಂದರೆ, ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್, ಗಾಳಿ ಅಷ್ಟೊಂದು ಚೆನ್ನಾಗಿದೆ. ಮತ್ತು ಫ್ರೆಂಡ್ಸ್ ನೋಡಿ, ನಾನು ಬಾಗಿಲಿಗೆ ಭತ್ತದ್ದು ತೋರಣ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಇಷ್ಟು ವರ್ಷ ಏನು ಹಾಕಿರಲಿಲ್ಲ. ಆಮೇಲೆ ನಾನು ಎಲ್ಲರ ಮನೇಲೂ ನೋಡ್ತಾಯಿದ್ರೆ ಇದೇ ತೋರಣನ ಹಾಕ್ತಾಯಿದ್ರು. ಹಾಗಾಗಿ ಫ್ರೆಂಡ್ಸ್, ನಾನು ಇದನ್ನು ಹಾಕಿ ಒಂದು ಸಿಕ್ಸ್ ಲಕ್ಷ್ಮೀ ಹಬ್ಬದಲ್ಲಿ ತಂದು ಹಾಕಿದೆ. ಲಕ್ಷ್ಮೀ ಹಬ್ಬದಲ್ಲಿ ಹಾಕಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಂತೂ ಟ್ರಾಫಿಕ್ಕು ಹೇಳ್ಕಬಾರ್ದು ಫ್ರೆಂಡ್ಸ್. ನಾನು ಬರೋ ರೋಡಲ್ಲಿ ಹೆಂಗೆ ಅಂದರೆ, ಆ ರೈಲ್ವೆ ಗೇಟ್ ಹತ್ರ ನಾನು ಎಂಟು ಗಂಟೆಗೆ ಡ್ಯೂಟಿಯಿಂದ ಬಿಟ್ಟಳು ಫ್ರೆಂಡ್ಸ್. ಒಂಬತ್ತು ಕಾಲು ಒಂಬತ್ತುವರೆನೇ ಅಂದ್ಕೊಳ್ಳಿ, ಆ ಟೈಮಿಗೆ ಬಂದಿದ್ದೀನಿ. ಅಷ್ಟೊಂದು ಟ್ರಾಫಿಕ್ಕು ಫ್ರೆಂಡ್ಸ್. ಇವತ್ತು ಎಷ್ಟೊಂದು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳದ್ದು ವೀಡಿಯೋ ನೋಡ್ತಾ ಮನೆಗೆ ಬಂದು ನೋಡಿದೆ, ಮತ್ತು ರೀಲ್ಸ್ ನೋಡಿದೆ, ಮತ್ತು ನಂದಿನಿ ಮಾ ಅವ್ರದ್ದು ಮತ್ತು ಇದು ಲೈವ್ ನೋಡಿದೆ. ಆದರೆ ನನಗೆ ಲೈವ್ಗೆ ಹೋಗೋಕ್ಕಾಗಲಿಲ್ಲ, ನಾನು ಕೆಲಸದ ಬಿಜಿಲಿದ್ದೆ. ಹಾಗಾಗಿ ಫ್ರೆಂಡ್ಸ್, ನಂದು ಫ್ರೆಂಡ್ಸ್ ಇವತ್ತಿಗೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಗೈತೆ, ಇನ್ನು ಇಪ್ಪತ್ತು ಸಾವಿರ ಐತೆ ಫ್ರೆಂಡ್ಸ್. ನಂದು ಇವತ್ತು ನಾನು ಸ್ಯಾರಿ ಹಾಕೊಂಡು ವೀಡಿಯೋ ಇದು ರೀಲ್ಸ್ ಮಾಡೋಕ್ಕೆ ನಂಗೆ ಟೈಮ್ ಇಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗೈತೆ. ಇವತ್ತು ಫ್ರೆಂಡ್ಸ್ ನನ್ನ ಮನೇಲಿ ಸಾಯಂಕಾಲ ಅಡುಗೆ ಅನ್ನ ಮಾಡಿದ್ದಾಳೆ ನನ್ನ ಮಗಳು. ಆಮೇಲೆ ಚಟ್ನಿ ಒಂದು ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಫ್ರೆಂಡ್ಸ್, ನಾನು ರೇಷನ್ ತಗೊಂಡು ಬರೋಕೆ ಹೋಗ್ಬೇಕಿತ್ತು, ಆಗಲಿಲ್ಲ. ಆಮೇಲೆ ಬಂದು ಅವ್ರಿಗೆ ಫೋನ್ ಮಾಡಿದೆ ಫ್ರೆಂಡ್ಸ್, ಏನಂತ ಸ್ವಲ್ಪ ನನಗೀಗ ಅಂಗಡಿ ಹತ್ರ ಬರೋಕ್ಕಾಗಲ್ಲ, ಮೇಯ್ನ್ ಮೇಯ್ನ್ ಏನು ಈಗ ಸದ್ಯಕ್ಕೆ ಫ್ರೆಂಡ್ಸ್ ಅವರು ಅಕ್ಕಿ, ಎಣ್ಣೆ, ಶಾಂಪ್ಗಳು, ಸೋಪ್ಗಳು ಇಷ್ಟು ಮಾತ್ರ ತಂದುಕೊಟ್ಟು, ಆಮೇಲೆ ನನ್ನ ಮಗಳೇನೋ ಒಂದು ಸ್ವಲ್ಪ ಕಡಲೆಕಾಳು ಕೇಳಿದ್ಲು, ಅದು ಅರ್ಧ ಕೆ ಜಿ ಕೊಟ್ಟಿದ್ದಾರೋ ಒಂದು ಕೆ ಜಿ ಕೊಟ್ಟಿದ್ರು, ಅಲ್ಲ ಮನೆ ಹತ್ರನೇ ತಂದು ಕೊಟ್ಟು ಹೋದರು ಫ್ರೆಂಡ್ಸ್. ನೋಡಿ ಪಾಪ ಅವರು ನಾವು ಕೆಲ್ಸಕ್ಕೆ ಹೋಗಿ ಬರ್ತೀವಿ ಅಂತ ಹೇಳೋದನ್ನು ಅರ್ಥ ಮಾಡ್ಕೊಂಡು ಪಾಪ ಮನೆ ಹತ್ರನೇ ತಂದು ಕೊಟ್ಟರು ಫ್ರೆಂಡ್ಸ್. ಯಾಕಂದರೆ ಯಾವಾಗ ಆಲ್ರೆಡಿ ಫ್ರೆಂಡ್ಸ್ ನಾವು ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸಿಂದ ಅವ್ರ ಅಂಗಡಿನಲ್ಲೇ ನಾನು ರೇಷನ್ ತಗೊಳ್ಳೋದು ಫ್ರೆಂಡ್ಸ್. ನಂದು ನೋಡಿ ಈ ಟಾಪ್ ಬಂದು ಆವತ್ತು ನಾನು ನಿಮಗೆ ತೋರಿಸಿದ್ದೆ ಈ ಟಾಪ್ನ. ಇದರಲ್ಲಿ ನಾನು ಟ್ರೆಂಡ್ಸಲ್ಲಿ ನನ್ನ ಮಗಳು ನನ್ನ ಬರ್ತಡೇಗೆ ಅಂತ ತಂದ್ಲಲ್ಲ, ಆವಾಗ ನಾನೇನು ಮಾಡಿದೆ, ಅದೇ ಒಂದು ಟಾಪ್ನ ಕೊಟ್ಟು ಫ್ರೆಂಡ್ಸ್. ಇದು ಸ್ಲೀವು ಸ್ವಲ್ಪ ನೋಡಿ ಲೂಸ್ ಇದೆ, ಅದನ್ನು ಸ್ಟಿಚ್ ಹಾಕಿಸ್ಕೋಬೇಕು. ಸದ್ಯಕ್ಕೆ ಇವಾಗ ಸೆಕೆ ಅಲ್ವಾ, ಇರಲಿ ಬಿಡಿ ಸ್ವಲ್ಪ ಲೂಸಾಗಿ. ನೋಡಿ ಇಷ್ಟು ಲೂಸ್ ಅಷ್ಟೇ, ಏನು ಜಾಸ್ತಿ ಲೂಸಿಲ್ಲ ಫ್ರೆಂಡ್ಸ್. ಆಮೇಲೆ ನಾನು ಗಾಡಿ ಓಡಿಸ್ತೀನಲ್ಲ, ಆವಾಗ ಸ್ವಲ್ಪ ಇಷ್ಟು ಇರಲೇಬೇಕಲ್ಲ, ಹತ್ತ ಟೈಟು ಇಲ್ಲ ಹತ್ತ ಲೂಸು ಇಲ್ಲ. ನೋಡಿ ಇಷ್ಟೇ, ನಾನು ಯಾವಾಗಲೂ ಇಷ್ಟೇ ತೊಗೊಳ್ಳೋದು. ಕರೆಕ್ಟ್ ಅಳತೆ ಫ್ರೆಂಡ್ಸ್. ಒಂಥರ ಚೆನ್ನಾಗಿದೆ ಸೆಕೆಗೆ. ಕಾಟನ್ ಫ್ರೆಂಡ್ಸ್, ಕಾಟನ್ ಇದು ಕಾಟನು. ಆಮೇಲೆ ಫ್ರೆಂಡ್ಸ್ ನೋಡಿ, ಅವರು ನಮಗೆ ಸೈಡಲ್ಲಿ ಜೋಬು ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಾನು ಯಾವುದಾದ್ರೂ ಜೋಬಿದ್ದರೆ ಕಟ್ ಮಾಡಿಬಿಡ್ತೀನಿ, ಯಾಕಂದರೆ ನಾನು ಈ ಜೋಬಿಗೆ ಮೊಬೈಲೇನು ಇಟ್ಕೊಳ್ಳಲ್ಲ. ಈಗ ನಾನು ಇವತ್ತು ಗುರುವಾರ ಫ್ರೆಂಡ್ಸ್, ನಾನು ಸಂಜೆ ಬರೋ ಟೈಮಲ್ಲಿ ನನ್ನ ಮಗಳು ಆಲ್ರೆಡಿ ಪೂಜೆ ಮಾಡ್ತಾ ಇದ್ಲು. ಇವಾಗ ಆಮೇಲೆ ರೈಸ್ ಅವಳೆ ಮಾಡಿದ್ದಾಳೆ, ಚಟ್ನಿ ನಾನು ಮಾಡಿದೆ ಅಷ್ಟೇ. ಈಗ ಫ್ರೆಂಡ್ಸ್ ಆಲ್ರೆಡಿ ನಾನು ಟೂ ಡೇಸಿಂದ ಸಾಂಬಾರು ಮಾಡೋಕ್ಕೆ ಟೈಮ್, ಯಾಕಂದರೆ ನಾನು ಬರೋಷ್ಟರಲ್ಲಿ ಅವಳೇನಾದರೂ ರಸಮ್ ಅದು ಇದು ಏನಾದರೂ ಮಾಡಿರ್ತಾಳೆ. ಬಂದ ತಕ್ಷಣ ಊಟ ಮಾಡು ಅಂತಾಳೆ. ನಾನೇನು ಮಾಡ್ತೀನಿ, ಸ್ವಲ್ಪ ಕೂತ್ಕೊಂಡು ಒಂದು ಸ್ವಲ್ಪ ನಾನು ಮೊಬೈಲಲ್ಲಿ ಅದು ಇದು ನೋಡ್ತೀನಿ ಫ್ರೆಂಡ್ಸ್, ಅಷ್ಟೇ. ಇನ್ನು ಫ್ರೆಂಡ್ಸ್ ನಾಳೆ ಬಂದೆ ಫ್ರೈಡೇ. ನಾನಿವತ್ತು ಅಂದ್ಕೊಂಡೆ ಬೇಗ ಹೋಗಿ ತಲೆಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ. ಆದರೆ ಏನು ಮಾಡೋದು ಫ್ರೆಂಡ್ಸ್, ನಿಮಗೆ ಗೊತ್ತಲ್ಲ ಬೆಂಗಳೂರು ಜೀವನ ಹೆಂಗೆ ಅಂತ. ಅಯ್ಯೋ ಫ್ರೆಂಡ್ಸ್, ಟ್ರಾಫಿಕ್ ಯಾವ ಥರ ಅಂದರೆ. ಆಮೇಲೆ ಇನ್ನೊಂದು ಇನ್ಸಿಡೆನ್ಸ್ ಆಯಿತು ಫ್ರೆಂಡ್ಸ್ ನಾನು ಬರೋ ಟೈಮಲ್ಲಿ, ಅದನ್ನು ನಿಮಗೆ ಹೇಳ್ತೀನಿ ಲಾಸ್ಟಲ್ಲಿ. ಹಂಗಾಗಿ ಫ್ರೆಂಡ್ಸ್ ನಾನು ಈಗೇನು ದೇವ್ರ ಪಾತ್ರೆನೂ ವಾಶ್ ಮಾಡೋಕ್ಕಾಗಲ್ಲ, ಟೈಮ್ ಆಯಿತು. ಇನ್ನು ಮಾಮೂಲಿ ಬೆಳಗ್ಗೆ ಎದ್ಮೇಲೆ ಕೆಲಸ ಇದ್ದಿದೆಯಾ, ನಾನು ನಾಳೆ ಏನು ನಾಷ್ಟ ಮಾಡ್ತೀನಿ ಅಂತ ಏನು ಇನ್ನೂ ನಾನು ಅಂದ್ಕೊಂಡಿಲ್ಲ ಫ್ರೆಂಡ್ಸ್. ಇವತ್ತಂತೂ ನಾನು ಅಷ್ಟು ಟ್ರಾಫಿಕಲ್ಲಿ ಬಂದೆ ಫ್ರೆಂಡ್ಸ್. ಇನ್ನು ಮಾರ್ನಿಂಗು ಫ್ರೆಂಡ್ಸ್ ನಾನು ಇವತ್ತು ಅಕ್ಕಿ ರೊಟ್ಟಿ, ಆಮೇಲೆ ಹುಚ್ಚೆಳ್ಳು ಪುಡಿ ಅಂತೀವಿ ನಮ್ಮ ಕಡೆ, ನೀವೆಲ್ಲರೂ ಗುರೆಳ್ಳು ಬಳ್ಳಾರಿ ಕಡೆ ಮತ್ತು ಬಿಜಾಪುರ ಇವರೆಲ್ಲ ಫ್ರೆಂಡ್ಸ್ ಅದನ್ನು ಗುರೆಳ್ಳು ಅಂತ ಹೇಳ್ತಾರೆ. ಹಾಂ, ಅವ್ರದ್ದು ಒಂಥರ ಚೆನ್ನಾಗಿದೆ ಭಾಷೆ. ನಾವು ಯಾವಾಗಲೂ ಫ್ರೆಂಡ್ಸ್ ಹುಚ್ಚೆಳ್ಳು ಅಂತೀವಿ, ಹುಚ್ಚೆಳ್ಳು ಪುಡಿ ಅಂತ ಹೇಳ್ತೀವಿ. ಆಮೇಲೆ ಫ್ರೆಂಡ್ಸ್ ಇನ್ನೇನು ನಾನು ಜ್ಯೂಸು ಆಲ್ರೆಡಿ ಒನ್ ವೀಕಿಂದ ಫ್ರೆಂಡ್ಸ್ ನಾನು ಆಮೇಲೆ ಬ್ಲಡ್ದು ಎಲ್ಲ ಟೆಸ್ಟ್ ಮಾಡಿಸ್ಕೊಂಡೆ, ಮಾತ್ರೆ ಕೊಟ್ಟಿದ್ದಾರೆ ನೋಡಿ. ಈಗ ನನಗೆ ಕೈ ನೋವು ಫ್ರೆಂಡ್ಸ್ ಅಷ್ಟಾಗಿಲ್ಲ, ಮೊದಲಿನಷ್ಟು ಕೈ ನೋವಿಲ್ಲ. ಇನ್ನೂ ಫಿಫ್ಟೀನ್ ಡೇಸ್ ಟ್ಯಾಬ್ಲೆಟ್ ತೊಗೋಬೇಕು ಫ್ರೆಂಡ್ಸ್ ನಾನು. ಇನ್ನು ಜ್ಯೂಸ್ ಏನು ಫ್ರೆಂಡ್ಸ್, ನಾನು ದಾಳಿಂಬೆ ಸ್ಟಾಪ್ ಮಾಡಿದ್ದೀನಿ. ಯಾಕೆಂದರೆ ಆಲ್ರೆಡಿ ಬ್ಲಡ್ಡು ಫಸ್ಟು ಸೆವೆಂಟೀನ್ ಇತ್ತು, ಇವಾಗ ಲೆವೆನ್ ಹನ್ನೊಂದು ಇದೆಯಂತೆ. ಇನ್ನು ಕರೆಕ್ಟಾಗಿ ಇದೆಯಲ್ಲ, ಹೆಚ್ಚು ಇಲ್ಲ ಕಮ್ಮಿ ಇಲ್ಲ. ಹಂಗಾಗಿ ಫ್ರೆಂಡ್ಸ್ ಈಗ ಆರೆಂಜ್ ಅಂತೂ ಈಗ ಬರ್ತಾನೇ ಇಲ್ಲ. ಮತ್ತು ಮೋಸಂಬಿ ಇನ್ನೂ ಒಂದಿದೆ, ಈಗ ಒಂದು ನಲ್ಲಿಕಾಯಿ ನಲ್ಲಿಕಾಯಿ ಇನ್ನೂ ಒಂದೆರಡಿದೆ. ಇನ್ನು ನಾಳೆ ನಾಡ್ದು ಯಾವಾಗಾದರೂ ನಲ್ಲಿಕಾಯಿನ ತರಬೇಕು ಫ್ರೆಂಡ್ಸ್. ಹಾಕ್ಲಿಕ್ಕೆ ಬರ್ತೈತೆ ಫ್ರೆಂಡ್ಸ್, ಯಾರಿಗೆ ಆದರೂ ನಿದ್ದೆ ಟೈಮಲ್ವ. ನಾಳೆ ಒಂದು ಕಾಲು ಕೆ ಜಿ ನಲ್ಲಿಕಾಯಿನ ತರ್ತೀನಿ ಫ್ರೆಂಡ್ಸ್, ಯಾಕಂದರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ದಾಳಿಂಬೆ ಸದ್ಯಕ್ಕೆ ತರಲ್ಲ ಫ್ರೆಂಡ್ಸ್. ಈಗ ಮೋಸಂಬಿ ನಲ್ಲಿಕಾಯಿ ಇದು ಮಾತ್ರ ಕುಡಿತಾ ಇದ್ದೀನಿ. ಈಗ ಟ್ಯಾಬ್ಲೆಟ್ ಬೇರೆ ತಗೋತಾ ಇದ್ದೀನಿ. ಹಂಗಾಗಿ ರಕ್ತ ಬ್ಲಡ್ ಇನ್ನೇನು ಇಷ್ಟ ಆಯ್ತಲ್ಲ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ಗೊತ್ತಾ, ನಮಗೆ ಲೇಡೀಸ್ಗೆ ನಮಗೆಲ್ಲರೂ ಸ್ವಲ್ಪ ಜನ ಹೇಳ್ತಾರೆ ಏಳು ಅವರ್ ಮಲ್ಕೋಬೇಕು, ಸಿಕ್ಸ್ ಅವರ್ ಮಲ್ಕೊ. ಆದರೆ ಫ್ರೆಂಡ್ಸ್ ಲೇಡೀಸು ಒಂಬತ್ತು ಅವರು ನಿದ್ದೆ ಮಾಡಲೇಬೇಕಂತೆ, ಆ ಥರ ಹೇಳಿರೋದು. ಒಂಬತ್ತು ಅವರ್ ನಮಗಂತೂ ಒಂಬತ್ತು ಅವರ್ ಮಲ್ಕೊಳ್ಳೋಕೆ ಟೈಮೂ ಇಲ್ಲ. ಸದ್ಯಕ್ಕೆ ನನಗೆ ಆರು ಅವರ್ ಏಳು ಅವರ್ ಮಲ್ಕೊಂಡ್ರೆ ಫ್ರೆಂಡ್ಸ್ ಅದೇ ಫುಲ್ ನಿದ್ದೆ. ಅದಕ್ಕೆ ನಾನು ನಿದ್ದೆ ವೇಸ್ಟ್ ಮಾಡ್ಕೊಳ್ಳಲ್ಲ. ಅನ್ನ ಈ ನಡುವೆ ಫ್ರೆಂಡ್ಸ್ ನಾನು ಹನ್ನೊಂದು ಗಂಟೆ ಹತ್ತು ಗಂಟೆಗೆ ಬಂದರೆ ನಮ್ಮ ಮಗಳೇನಾದ್ರು ಊಟ ಹಾಕ್ಕೊಟ್ರೆ ತಿಂದು ಮಲ್ಕೊಂಡೇ ಬಿಡ್ತೀನಿ. ಆದರೆ ಫ್ರೆಂಡ್ಸ್ ನಂದು ವೀಡಿಯೋ ಒಂದು ಮಿಸ್ ಆಗಬಾರ್ದು ಅಂತ ಅಷ್ಟೇ ಒಂದೊಂದು ಸಲ ಒಂದೊಂದು ವೀಡಿಯೋ ಮಾಡ್ತಾಯಿರ್ತೀನಿ. ರೀಲ್ಸ್ ಅಂತ ನಾನು ಈಗ ಮಾಡಲ್ಲ ಬಿಡಿ, ಆಲ್ರೆಡಿ ಟೈಮ್ ಆಯಿತು. ಆಮೇಲೆ ಇನ್ನೊಂದು ಏನಾಯಿತು ಗೊತ್ತಾ ಫ್ರೆಂಡ್ಸ್, ನಾನು ಟ್ಯಾನಿ ರೋಡ್ ಹತ್ರ ಬಂದೆ ಫ್ರೆಂಡ್ಸ್. ಏನಿಲ್ಲ, ಇದು ಟ್ರಾಫಿಕ್ ಫುಲ್ ಆಗಿತ್ತಲ್ಲ, ಸ್ಟ್ಯಾಂಡ್ ಹಾಕೊಂಡು ನಿಂತ್ಕೊಳ್ಳೋಣ ಎಷ್ಟೊತ್ತು ಅಂತ ಕೈ ತಿರುಗ್ಸೋದು ಅಂದ್ಬಿಟ್ಟು ಸ್ಟ್ಯಾಂಡ್ ಸೈಡ್ ಸ್ಟ್ಯಾಂಡ್ ಹಾಕ್ತೆ ಫ್ರೆಂಡ್ಸ್, ಕಟ್ಟಾಗೋಯ್ತು. ಆಮೇಲೆ ಅದು ಸ್ಟ್ಯಾಂಡು ನೇತಾಡ್ತಾಯಿತ್ತು. ಅಲ್ಲಿಂದ ಒಂದು ಹತ್ತು ನಿಮಿಷ ಅಂದ್ಕೊಳ್ಳಿ ನಾನು ಸ್ಟ್ಯಾಂಡ್ ತಗೊಳ್ಳೋ ಅಂಗಡಿ. ಆಮೇಲೆ ಫ್ರೆಂಡ್ಸ್ ಟ್ರಾಫಿಕ್ ಜಾಮ್ ಆಗೋಯ್ತಲ್ಲ, ಒಂಬತ್ತುವರೆ ಆಗೋಯ್ತು.
ಅಂಗಡಿ ಎಲ್ಲರೂ ಫ್ರೆಂಡ್ಸ್, ನಾನು ಸ್ಟ್ಯಾಂಡ್ ತಗೊಳ್ಳೋ ಅಂಗಡಿ ಮೂರು ಬೀಗ ಹಾಕಿ ನಾಲ್ಕನೇ ಬೀಗ ಹಾಕ್ತಾಯಿದ್ರು. ಆ ಸ್ಟ್ಯಾಂಡ್ ಹಾಕ್ಸೋ ಸರ್ವಿಸ್ ಅಂಗಡಿಯವರು ಇನ್ನು ಐದು ನಿಮಿಷಕ್ಕೆ ಅವರೂ ಇದು ಮಾಡ್ತಾಯಿದ್ರು. ಆಮೇಲೆ ಫ್ರೆಂಡ್ಸ್ ಎಲ್ಲರೂ ನನಗೆ ರೋಡಲ್ಲಿ ಮೇಡಮ್ ಸ್ಟ್ಯಾಂಡ್ ಹಾಕಿ ಮೇಡಮ್, ಅವ್ರೇನು ತಿಳ್ಕೊಂಡಿದ್ದಾರೆ, ನಾನು ಸ್ಟ್ಯಾಂಡೇ ಹಾಕಿಲ್ಲ ಅದಕ್ಕೆ ಈ ಥರ ನೇತಾಡ್ತೈತೆ ಅಂತ ತಿಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಈ ಅನುಭವ ನಿಮಗೂ ಆಗಿರುತ್ತೆ ಅಲ್ವಾ, ಅವ್ರು ಆ ಥರ ತಿಳ್ಕೊಂಡಿದ್ದಾರೆ. ಆಮೇಲೆ ಒಂದು ಚಿಕ್ಕ ಹುಡುಗಿ ಅಲ್ಲಿ ಕೂತಿದೆ, ಆ ಹುಡುಗಿ ಬಂದು ಅವ್ರ ಅಪ್ಪಂಗೆ ಹೇಳ್ತಾ ಇದ್ದಂತೆ, ಪಪ್ಪ ಅವರು ಡ್ಯಾ ಇದು ಸ್ಟ್ಯಾಂಡ್ ಹಾಕಿಲ್ಲ ಅವರು ಮೇಡಮ್ ನೋಡಿ ನೀವು ಸ್ಟ್ಯಾಂಡ್. ನಾನು ಫ್ರೆಂಡ್ಸ್ ಇವತ್ತೇನಿಲ್ಲ ಅಂದರೂ ಒಂದು ಹತ್ತು ನಿಮಿಷ ಕಾಲ ಅವ್ರು ಎಲ್ರಿಗೂ ಇದು ಹೇಳ್ಕೊಂಡು ಬಂದಿದ್ದೆ ಆಯಿತು. ಇಲ್ಲ ಸರ್ ನಂದು ಕಟ್ಟಾಗಿದೆ ಅದಕ್ಕೆ ಹಂಗೆ ಹೋಯ್ತಾ ಇದ್ದೀನಿ. ಇಲ್ಲ ಮೇಡಮ್ ಹಂಪ್ಸ್ ಬರುವಾಗ ತುಂಬ ನಿಮಗೆ ಕಷ್ಟ ಆಗುತ್ತೆ, ದಯವಿಟ್ಟು. ಆಗ ಹಂಪ್ಸ್ ಬರುವಾಗ ಫ್ರೆಂಡ್ಸ್ ನಾನು ಅದನ್ನು ಕಾಲಲ್ಲಿ ಎತ್ತೋದು ಬರೋದು. ಈ ಥರ ಪರಿಸ್ಥಿತಿ ಗಾಡಿಯವ್ರಿಗೆ ನೋಡಿ ಫ್ರೆಂಡ್ಸ್, ನಿಮಗಾಗಿರ್ಬೋದು ನಮಗಾಗಿರ್ಬೋದು, ಒಂದೊಂದು ಟೈಮಲ್ಲಿ ಪಂಚರ್ ಆಗೋಯ್ತದೆ, ಒಂದೊಂದು ಟೈಮಲ್ಲಿ ನಿಂತೋಗುತ್ತೆ. ಇದಲ್ಲದೆ ಫ್ರೆಂಡ್ಸ್ ಆಲ್ರೆಡಿ ಒಂದು ಒಂದೂವರೆ ವರ್ಷ ಆಯ್ತು ನನ್ನ ಮಗಳದ್ದು ಹೊಸ ಗಾಡಿ. ಆದರೆ ಸ್ಟ್ಯಾಂಡ್ ಅವಳು ಬಂದು ನನ್ನ ಕೇಳ್ತಾಳೆ ನನ್ನ ಗಾಡಿ ಏನು ಮಾಡಿದೆ ಅಂತ. ಅವಳೇನು ತಿಳ್ಕೊಂಡವಳು, ನಾವು ಸ್ಟಾರ್ಟಿಂಗ್ ತಗೊಂಡು ಯಾವ ಥರ ಇರುತ್ತೆ ಕೊನೆ ತನಕ ಹಂಗೆ ಇರುತ್ತೆ ಅಂತ ತಿಳ್ಕೊಂಡವಳು ನನ್ನ ಮಗಳ. ಹಂಗೆ ಹೇಳ್ದೆ ನಾನು, ಅಲ್ಲ ಕಣ್ಮಗ, ನಾವು ಗಾಡಿ ತಗೊಂಡ್ಮೇಲೆ ಅವೆಲ್ಲ ಕೆಟ್ಟೋಗೋದು ಇವೆಲ್ಲ ಸಾಮಾನ್ಯ. ನನ್ನ ಗಾಡಿಗೆ ಫ್ರೆಂಡ್ಸ್ ಆಲ್ರೆಡಿ ಟೈರು ಎಲ್ಲ ಹಾಕ್ಸಿದ್ದೀನಿ, ಎಷ್ಟೋ ಟೈರ್ ಎರಡು ಟೈಮು ಎರಡು ಹಿಂದದ ಮುಂದೆ ಹಾಕ್ಸಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಈಗ ನನ್ನ ಗಾಡಿದೇನಿದಿಲ್ಲ. ಆ ಥರ ಆಗಿ ಫ್ರೆಂಡ್ಸ್ ಅದೇ ನನಗೆ ಹಾಫ್ ಆನ್ ಅವರ್ ಆಗೋಯ್ತು, ಫುಲ್ ಬೇಜಾರಾಗೋಯ್ತು ಫ್ರೆಂಡ್ಸ್. ಏನು ಫ್ರೆಂಡ್ಸ್ ಒಂಚೂರು ಮುಂದೆ ಬರೋಂಗಿಲ್ಲ, ಮೇಡಮ್ ನಿಮ್ಮ ಸ್ಟ್ಯಾಂಡ್ ಹಾಕಿ ಸ್ಟ್ಯಾಂಡ್ ಹಾಕಿ ಸ್ಟ್ಯಾಂಡ್ ಹಾಕಿ ಅಂತಾರೆ. ಆಲ್ರೆಡಿ ನನ್ನ ಗಾಡಿ ಸ್ಟ್ಯಾಂಡು ಅಲ್ಲೇ ಕಟ್ಟಾಗೋಯ್ತು. ಆಮೇಲೆ ಹಂಗೂ ಹಿಂಗೂ ಫ್ರೆಂಡ್ಸ್ ಬಂದು ನಾನು ಸ್ವಲ್ಪ ಟೈಲರ್ ಅಂಗಡಿಗೆ ಹೋಗಬೇಕಿತ್ತು. ಅಲ್ಲಿ ಹೋಗಿ ಇನ್ನು ಫ್ರೆಂಡ್ಸ್ ನಂದೊಂದು ಗಿಫ್ಟು ಸ್ಯಾರಿ ಇತ್ತಲ್ಲ ಪಪ್ ಅದನ್ನೇ ಉಟ್ಕೊಳ್ಳೋಣ ಅಂದ್ಬಿಟ್ಟು ಅವ್ರಿಗೆ ಹೊಲಿಯಕ್ಕೆ ಕೊಟ್ಟು ಬಂದೆ. ನಾನು ತಗೊಂಡಿದ್ದ ಸ್ಯಾರಿನ ಅವ್ರಿಗೆ ಹೇಳಿದೆ, ನಿಮಗೆ ಟೈಮ್ ಇಲ್ಲ ಅಂದರೆ ಅಣ್ಣ ಅದನ್ನು ಹೊಲಿಬೇಡಿ, ಇದು ಅದನ್ನು ಸ್ಟಾಪ್ ಮಾಡಿ ಇದನ್ನು ಹೊಲೀರಿ ಅಂತ ಹೇಳಿ. ಇನ್ನೇನು ಡಿಸೈನ್ ಎಲ್ಲ ಅದರಲ್ಲೇ ಇತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಏನು ಇದಕ್ಕೆ ವರ್ಕ್ ಹಾಕ್ಸಿಲ್ಲ. ಯಾಕಂದರೆ ಇದರಲ್ಲಿ ಲೇಯರ್ ಲೇಯರ್ ತೋರಿಸಿ ಹಿಂಗೆ ಗೀರು ಗೀರು ಬಂದೈತಲ್ಲ, ಆ ಥರ ಗೀರು ಗೀರು ಬಂದಾಗ ಅದೇ ಡಿಸೈನ್ ಥರ ಕಾಣುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ಆಮೇಲೆ ಫ್ರೆಂಡ್ಸ್ ಅಲ್ಲೆಲ್ಲ ಒಂದು ಎರಡು ಮೂರು ಸೀರೆ ಎಲ್ಲ ಚೆನ್ನಾಗಿತ್ತು. ನಾನು ಅದನ್ನು ಟೈಲರ್ ಅಂಗಡಿಗೆ ಹೋದರೆ ಹೆಂಗಸ್ರಿಗೆ ಹಂಗಿರೋ ಅದನ್ನೆಲ್ಲ ನೋಡಿ ಫ್ರೆಂಡ್ಸ್ ನೋಡ್ಕೊಂಡು ಬಂದೆ. ಇನ್ನೊಂದು ನೇರಳೆ ಕಲರ್ ಒಂದಿತ್ತು, ತುಂಬ ಚೆನ್ನಾಗಿತ್ತು ಬಾರ್ಡ್ರೆಲ್ಲ. ಅದನ್ನೆಲ್ಲ ಸುಮ್ಮನೆ ಹೋಗಿದ್ನಲ್ಲ ಅಂತ ನೋಡಿದೆ ಫ್ರೆಂಡ್ಸ್, ನಾನೇನು ತಗೊಳ್ಳಿಲ್ಲ ಈಗ ಸದ್ಯಕ್ಕೆ. ಇನ್ನು ಫ್ರೆಂಡ್ಸ್ ನಮಗಿನ್ನೇನು ಇವಾಗ ನೆಕ್ಸ್ಟ್ ಇನ್ನು ಯಾವ ಹಬ್ಬ ಬರುತ್ತೋ, ಯಾವ ಹಬ್ಬ ಬರ್ಬೋದು ನೆನಪು ಬರ್ತಾಯಿಲ್ಲ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ನಾವು ನಂದು ಬಳೆದು ಮುರ್ಸಿ ಮಾಡೋಕ್ಕೆ ಹೋಗಿದ್ನಲ್ಲ, ಅವರು ಫೋನ್ ಮಾಡಿದರು ಹಾಸನಿಂದ. ಅದಕ್ಕೆ ಹದಿನೈದು ಸಾವಿರ ಟೈಮ್ ಕೊಟ್ಟವರಂತೆ, ರೂಲ್ಸ್ ಮಾಡಿದಾರಂತೆ ಫ್ರೆಂಡ್ಸ್. ನಾಲ್ಕನೇ ತಾರೀಕಿಗೆ ಹೋಗ್ಬೇಕಿತ್ತು. ಈಗ ಅಂದರೆ ನಾನು ಕಂಟಿನ್ಯೂ ಡ್ಯೂಟಿ ಮಾಡ್ತಾಯಿದ್ದೀನಲ್ಲ, ಹೋಗೋಕ್ಕಾಗ್ತಾಯಿಲ್ಲ. ಅವರು ಹೆಂಗೋ ಹದಿನೈದು ದಿವಸ ಟೈಮ್ ಇದೆ ಐತೆ ಅಂದಿದ್ದಾರೆ, ನೋಡೋಣ ಹೆಂಗಾಗುತ್ತೆ ಅಂತ. ಯಾವಾಗಾದರೂ ಒಂದಿನ ವೀಕ್ ಆಫ್ ತಗೊಂಡು ಅದನ್ನು ಹೋಗಿ ತಗೊಂಡು ಬರ್ತೀನಿ. ನಂದೇನು ಫ್ರೆಂಡ್ಸ್ ಆಲ್ರೆಡಿ ಹಳೆ ಬಳೆ ಹಾಕಿ ಹೊಸ ತಗೊಂಡಿದ್ದೀನಿ ಅಷ್ಟೇ. ಹಂಗಾಗಿ ಫ್ರೆಂಡ್ಸ್ ನಾನಿದ್ದೀವಿ ಈಗ ಸದ್ಯಕ್ಕೆ ಆರ್ಟಿಫಿಷಿಯಲ್ ತೊಟ್ಕೊಂಡಿದ್ದೀನಿ.
ತರಬೇಕು ಫ್ರೆಂಡ್ಸ್. ನೋಡೋಣ ಯಾವಾಗ, ಈ ವೀಕಲ್ಲೋ ನೆಕ್ಸ್ಟ್ ವೀಕಲ್ಲೋ ಗೊತ್ತಿಲ್ಲ, ಒಂದಿನ ರಜೆ ತೊಗೊಂಡು ಹೋಗಿ ತರಬೇಕು. ಯಾಕಂದರೆ ನಮ್ಮೂರು ಹಾಸನ್ಗೆ ಹೋಗಬೇಕು ಅಂದರೆ ನಾನು ಒಂದು ದಿವಸ ರಜೆ ಹಾಕಲೇಬೇಕು. ಆಮೇಲೆ ಫ್ರೆಂಡ್ಸ್ ಇಷ್ಟ ಆಯಿತು ನೋಡಿ, ನನ್ನ ಸೈಡ್ ಸ್ಟ್ಯಾಂಡ್ ಕಟ್ಟಾಗಿ ಪರಿಸ್ಥಿತಿ ಫ್ರೆಂಡ್ಸ್ ಆ ಥರ ಆಯಿತು ಗಾಡಿದು. ನನಗೂ ಒಂದು ಸ್ವಲ್ಪ ಬೇಜಾರಾಗೋಯ್ತು, ಇದೇನಪ್ಪ ಹಿಂಗೆ ಕಟ್ಟಾಯಿತು ಅಂತ. ಆದರೆ ಫ್ರೆಂಡ್ಸ್ ನಾನೇನು ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ಯಾವಾಗಾರ ಒಂದೊಂದು ಸರಿ ನನ್ನ ಗಾಡಿಗಳೇನಾರು ಆದರೂ ಅಷ್ಟೇ ಫ್ರೆಂಡ್ಸ್, ಎಲ್ಲಿರ್ತೀನಿ ಅಲ್ಲೇ ನಿಲ್ಲಿಸಿ ಬಂದುಬಿಡ್ತೀನಿ. ಆಮೇಲೆ ಹೋಗಿ ಇದು ಮಾಡ್ಕೊಳ್ಳೋದು. ಅಲ್ಲಿ ಮೆಕ್ಯಾನಿಕ್ಗಳು ಇದು ಇರ್ತಾರೆ, ಇಲ್ಲ ಪೆಟ್ರೋಲ್ ಅಂಗಡಿಲೋ ಅವ್ರದ್ದೇ ಗಾಡಿ ತಗೊಂಡೋಗಿ ಸಾರಿ ಥರ ನನ್ನ ಗಾಡಿನ ತಳ್ಕೊಂಡು ಬಂದು ರೆಡಿ ಮಾಡಿಕೊಡ್ತಾರೆ. ನಮಗೊಬ್ಬರು ಟ್ಯಾನಿ ರೋಡಲ್ಲಿ ಪರಿಚಯ ಇದ್ದಾರೆ ಅವರು. ಅಷ್ಟು ಆಗಿ ಬೇಜಾರಾಗೋಯ್ತು ಫ್ರೆಂಡ್ಸ್. ಇನ್ನು ಬಂದೆ ನನ್ನ ಮಗಳು ಹೇಳಿದ್ಲು, ನಮ್ಮ ಮನೆ ಪಕ್ಕದವರು ಮಮ್ಮಿ ಫೋನ್ ಮಾಡಿದ್ದಾರೆ, ಮೈಸೂರಲ್ಲಿ ಮದುವೆ ಅಂತೆ, ಏನು ಮಾಡೋದು ಅಂದರು. ನಾನಂದೆ ನನಗೆ ಯಾವ ಮದುವೆಗೂ ಹೋಗೋಕ್ಕಾಗಲ್ಲ ಕಣವ ಅಂದೆ. ನೀನು ಹೋಗು ಅಂದ್ಲು. ನಾನು ನೋಡ್ತೀನಿ ಮಮ್ಮಿ ಅಂತ ಅಂದ್ಲು. ಭಾನುವಾರ ಇಟ್ಕೊಂಡಿದ್ದಾರಂತೆ ಫ್ರೆಂಡ್ಸ್. ನಾನು ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡೋದ್ರಿಂದ ನನಗೆ ಸಂಡೇ ರಜೆ ಇರೋಲ್ಲ, ವೀಕ್ ಆಫ್ ಬೇಕಿದ್ರೆ ತಗೋಬೋದು, ಸಿಗೋದೊಂದು. ಅದು ಈ ವೀಕಲ್ಲೆಲ್ಲ ಫ್ರೆಂಡ್ಸ್ ನಾನು ಟಯರ್ಡ್ ಆಗಿದ್ದೀನಿ, ನಾನು ಯಾವುದೇ ಫಂಕ್ಷನ್ಗೂ ಇವಾಗ ಹೋಗಲ್ಲ ಬಿಡಿ, ಈ ವೀಕಲ್ಲಿ ನಾನು ಎಲ್ಲೂ ಹೋಗೋಕ್ಕಾಗಲ್ಲ. ಅದೊಂದು ಒಡವೆದೊಂದು ತಗೊಂಡು ಬರ್ಬೇಕು ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಹೋಗಂಗಿಲ್ಲ ಫ್ರೆಂಡ್ಸ್. ಈ ಥರ ನೋಡಿ ನಾವು ಗಾಡಿಗಳು ಇಟ್ಕೊಂಡು ಒಂದೊಂದು ಟೈಮ್ ನಮ್ಗೆ ಎಂಥ ಪರಿಸ್ಥಿತಿ ಬಂದುಬಿಡುತ್ತೆ ಅಂದರೆ, ನಾನು ಫ್ರೆಂಡ್ಸ್ ಮಾಮೂಲಿ ಗಾಡಿ ಓಡಿಸ್ಕೊಂಡು ಬಂದೆ, ಆದರೆ ಅದು ನೇತಾಡ್ತಿತ್ತಲ್ಲ, ರೋಡಲ್ಲಿ ಹೋಗೋರು ಬರೋಲ್ಲ, ಮೇಡಮ್ ನಿಮ್ಮ ಸ್ಟ್ಯಾಂಡ್ ಹಾಕಿ ಅಂತಿದ್ರು. ಹಂಗಾಗಿ ಇನ್ನು ನಂದು ಊಟ ಆಗಿಲ್ಲ ಫ್ರೆಂಡ್ಸ್, ನಾನೀಗ ಊಟ ಮಾಡಿ ಮಲ್ಕೊತೀನಿ. ಇನ್ನೇನು ನನ್ನ ಮಗಳು ಆಲ್ರೆಡಿ ಅದೇನೋ ಕಾಳು ಮಾಡಿದ್ದಾಳಂತೆ, ತೊಂಡೆಕಾಯಿ ಬೀನ್ಸು ಒಗ್ಗರಣೆಗೆ ಹಾಕಿಲ್ಲ, ಒಗ್ಗರಣೆಗೆ ಹಾಕು ಅಂದು. ನೋಡ್ತೀನಿ ಈಗ ಅನ್ನ ಮಾಡಿ ಆಯಿತು, ಚಟ್ನಿ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ಅಷ್ಟೇ ನಂದು ಊಟ. ಇನ್ನು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ ತಗೋಬೇಕು. ಜ್ಯೂಸು ಇನ್ನು ಇದು ಮೋಸಂಬಿ ಇನ್ನೂ ಬಿಡಿಸಿಟ್ಟಿಲ್ಲ, ಆದರೆ ಬಿಡಿಸ್ತೀನಿ, ಇಲ್ಲ ಅಂದರೆ ಬೆಳಗ್ಗೆಗೆ ಬಿಡಿಸಿ ಕುಡಿತೀನಿ. ಕ ಡೈಲಿ ಒಂದಿನ ಮಿಸ್ ಇಲ್ಲದೆ ಕುಡ್ದಿದ್ದಕ್ಕೆ ನನಗೆ ಸೆವೆನ್ ಪಾಯಿಂಟ್ ಬ್ಲಡ್ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ನಾನು ಇವಾಗ ಮೂರು ದಿವಸಕ್ಕೆ ನಾಲ್ಕು ದಿವಸಕ್ಕೆ ಒಂದೊಂದು ಜ್ಯೂಸ್ ಕುಡಿಯೋಣ ಅಂದ್ಕೊಂಡು ಕುಡಿ. ಮೊಸರು ಮಜ್ಜಿಗೆ ಫ್ರೆಂಡ್ಸ್ ನಿಮಗೆ ಗೊತ್ತು, ನಮ್ಮ ಮನೇಲಿ ದೇವ್ರ ಮೇಲೆ ಹೂವು ತಪ್ಪಿದ್ರೂ ಮೊಸರು ಮತ್ತು ಮಜ್ಜಿಗೆ ಮತ್ತು ಸೌತೆಕಾಯಿ ಯಾವುದೇ ಕಾರಣ. ಆಮೇಲೆ ಪಪ್ಪಾಯಿ, ಏನೋ ನೆನ್ನೆ ನನ್ನ ಮಗಳೊಂದು ಪಪ್ಪಾಯಿ ತಂದು ಕಟ್ ಮಾಡಿ ಫ್ರಿಜ್ಜಲ್ಲಿ, ಅದು ಯಾಕೋ ಟೇಸ್ಟ್ ಬಂದಿಲ್ಲ, ನಾನು ಅದನ್ನು ತಿಂದಿಲ್ಲ. ಹಂಗಾಗಿ ಫ್ರೆಂಡ್ಸ್ ನಂದು ಇವತ್ತಿನದು ಇಷ್ಟ ಆಯಿತು ಫ್ರೆಂಡ್ಸ್. ನಂದು ಏಯ್ಟ್ ಟು ಏಯ್ಟ್ ಡ್ಯೂಟಿ ಮಾಡ್ತಾಯಿರೋದ್ರಿಂದ. ಆಮೇಲೆ ಇದೊಂದೇ ಬೇಜಾರಾಗಿದೆ ಫ್ರೆಂಡ್ಸ್ ಇವತ್ತಿನ. ಮಾಮೂಲಿ ಫ್ರೆಂಡ್ಸ್ ವರ್ಕ್ ಅಂದಮೇಲೆ ಬರ್ತಾ ಇರುತ್ತೆ, ಏನಾದರೂ ಒಂದು ಸಮಸ್ಯೆ ಹೋಗ್ತಾ ಇರುತ್ತೆ, ನಾವು ಅದನ್ನೆಲ್ಲ ಎದುರಿಸ್ಲೇಬೇಕಲ್ಲ. ವರ್ಕಲ್ಲಿ ನಿಮಗೆ ಗೊತ್ತು, ಆದರೆ ಏನೂ ಮಾಡೋಕ್ಕಾಗಲ್ಲ. ಇವತ್ತಿಂದ ನನ್ನ ರೋಟೀನ್ ಇಷ್ಟ ಆಯಿತು ಫ್ರೆಂಡ್ಸ್. ಮಾಮೂಲಿ ಕೆಲಸ ನಿಮಗೆ ಗೊತ್ತು, ಕೆಲ್ಸಕ್ಕೆ ಹೋಗೋದು ಬರೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು. ಇನ್ನು ಮೇಲೆ ಫ್ರೆಂಡ್ಸ್ ನನ್ನ ಗಿಡ ಸ್ವಲ್ಪ ಬಾಡೋಗಿತ್ತು, ಅದಕ್ಕೂ ಬೆಳಗ್ಗೆನೇ ನೀರು ಹಾಕಿದೆ. ಇದು ಬಾಯಿ ಬಸ್ಲೆ, ಕೆಂಪು ಬಾಯಿ ಬಸ್ಲೆ ನೆಟ್ಟಿದೆ ಫ್ರೆಂಡ್ಸ್. ಅದು ಗಿಡ ಚೆನ್ನಾಗಿ ಬಂದಮೇಲೆ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಇಷ್ಟು ಬಂದಿದೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಲಿಲ್ಲ. ಅದಕ್ಕೆ ಮೇಲೆ ಬಿಸಿಲು ಜಾಸ್ತಿ ಅಲ್ಲ ಫ್ರೆಂಡ್ಸ್, ಎಷ್ಟು ನೀರು ನನ್ನ ಮಗಳು ಎರಡು ದಿವಸದಿಂದ ನೀರು ಹಾಕಿರಲಿಲ್ಲ, ನಿನ್ನೆನೇ ನಾನು ಹಾಕ್ದೆ ಫ್ರೆಂಡ್ಸ್, ಇವತ್ತು ನಂದು ಇಷ್ಟೆಲ್ಲ ಅಂತ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು, ನಮ್ಮ ಸ್ಟಾಫ್ಗಳೆಲ್ಲ ಇವತ್ತು ಅಲ್ಲಿ ಹೇಳ್ತಾಯಿದ್ರು, ಮೇಡಮ್ ಅಲ್ಲಿ ಬಾಂಬ್ ಹಾಕಿದ್ದಾರೆ ಪಾಕಿಸ್ತಾನದಲ್ಲಿ, ಇವಾಗ ಕರ್ನಾಟಕಕ್ಕೆಲ್ಲ ವಾರ್ ಕೊಟ್ಟಿದ್ದಾರೆ ಮೋದಿ, ಅದಕ್ಕೊಂದು ಹೆಸರಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಹೇಳಿದ್ರು ಅವರು ನನಗೆ, ನಮ್ಮ ಫ್ರೆಂಡ್ಸು ಒಬ್ಬರು ಗಂಡ ಹೆಂಡ್ತಿ ಬರ್ತಾಯಿದ್ರು, ಮತ್ತು ಅವ್ರ ಹತ್ರ ಏನೋ ಮಾತಾಡಿಸಿ ಗಂಡನ್ನ ಹೆಂಡ್ತಿ ಮುಂದೆಯೇ ಶೂಟ್ ಮಾಡಿದ್ರಂತೆ. ಎಷ್ಟು ಹೊಟ್ಟೆ ಉರಿಯುತ್ತೆ ಅಲ್ವಾ ಫ್ರೆಂಡ್ಸ್. ಆ ಮುಂಡೆ ಮಕ್ಳಿಗೆ ಏನು ಬಂದೈತೆ ನಮ್ಮ ದೇಶದ ಮೇಲೆ, ಯಾಕೆ ಈ ಥರ ಆಡ್ತಾ ಇದ್ದಾರೋ ಅಂತ ಗೊತ್ತಿಲ್ಲ. ನೋಡಿ ಏನು ಎಷ್ಟು ಈ ಥರ ಹಿಂಗಾಗಿದೆ ಹಂಗಾಗಿ ಫ್ರೆಂಡ್ಸ್. ಅವ್ರಿಗೇನು ಕರ್ನಾಟಕದ ಮೇಲೆ ಯಾಕೆ ಹಿಂಗೆ ಆಡ್ತಾರೋ ಗೊತ್ತಿಲ್ಲ. ಏನೋ ಬಾಂಬ್ ಹಾಕ್ತಾರೆ ಬಾಂಬ್ ಹಾಕ್ತಾರೆ. ಆಮೇಲೆ ಇಲ್ಲಿಗೆಲ್ಲ ಬೆಂಗಳೂರಿಗೆ ಸೈರನ್ ಇಟ್ಟಿದ್ದಾರಂತೆ. ಆಮೇಲೆ ಈ ಥರ ಎಲ್ಲ ಆಯಿತು. ಆಮೇಲೆ ಫ್ರೆಂಡ್ಸ್ ನಮಗೆ ನಿನ್ನೆನೆ ನಮ್ಮ ಹಾಸ್ಪಿಟ್ಲು ಬಾಸ್ ಇದ್ದಾರಲ್ಲ ಅವ್ರಿಗೆ ಇದು ಅವಾರ್ಡ್ ಸಿಕ್ಕಿದೆ, ಬಿಸ್ನೆಸ್ ಅವಾರ್ಡ್ ಅಂತ. ನಮಗೆಲ್ಲ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಮಗೆಲ್ಲ ಬ್ರೀಫಿಂಗಲ್ಲಿ ನಮ್ಮ ಮೀಟಿಂಗಲ್ಲಿ ಹೇಳಿದ್ರು ಅವ್ರಿಗೆ ಇದು ಬಿಸ್ನೆಸ್ ಅವಾರ್ಡ್ ಸಿಕ್ಕಿದೆ ನಲವತ್ತೈದನೇ ಇದು ಅಂತ. ಅದನ್ನು ಕೇಳಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾಕೆಂದರೆ ಅವ್ರಿಗೆ ಅವಾರ್ಡ್ ಬಂದಿರೋದ್ಕಿಂತ ಅದರಿಂದ ಅವ್ರು ಎಷ್ಟು ಸ್ಟ್ರಗಲ್ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ. ನಮಗಂತೂ ಆ ನಮಗೆ ಸಿಕ್ಕೈತೇನೋ ಅನ್ನಷ್ಟು ನಮ್ಮ ಇಡೀ ಸ್ಟಾಫೆಲ್ಲ ಅಷ್ಟೊಂದು ಖುಷಿಪಟ್ಟು. ಆಮೇಲೆ ಫ್ರೆಂಡ್ಸ್ ವಿದ್ಯಾ ಬಾಲನ್ ಅವರು ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದಾರೆ. ನನ್ನ ಸ್ಟೇಟಸೆಲ್ಲ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ನಮ್ಮ ಸ್ಟೇಟಸಲ್ಲಿ ಇರೋದು ನಮ್ಮ ನಾವು ಕೆಲಸ ಮಾಡ್ತೀವಲ್ಲ, ನಮ್ಗೆ ಅನ್ನ ಕೊಡ್ತಾರಲ್ಲ ಆ ಬಾಸ್ ನಮ್ಮನ್ನೆಲ್ಲ ಕೆಲಸಕ್ಕೆ ಇಟ್ಕೊಂಡು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ನಮಗೆ ತಿಂಗಳೊಂದಕ್ಕೆ ಒಂದು ಸರಿ ಸಂಬಳ ಕೊಟ್ಟು ಅವ್ರ ಅವರ ಸಂಬಳದಿಂದ ನಾವು ನಮ್ದು ಏನು ಕಟ್ಟೋದಿರ್ಬೋದು, ನಮ್ಗೆ ಊಟ ಇರ್ಬೋದು, ನಮ್ಮ ಆ ಸಂಬಳ ಬರುತ್ತೆ ಅನ್ನೋ ಧೈರ್ಯದಲ್ಲಿ ಏನು ಬೇಕಾದರೂ ತಗೋತೀವಿ. ನಮ್ಗೆ ಊಟ ಕೊಡೋರು. ಈಗ ನೋಡಿ ಫ್ರೆಂಡ್ಸ್, ನಾವು ಎಲ್ಲಿ ಕೆಲಸ ಮಾಡ್ತೀವೋ ನಮಗೆಲ್ಲಿ ಸಂಬಳ ಸಿಗುತ್ತೋ ಅವರೇ ನಮಗೆ ದೇವರು, ಅವರೇ ನಮ್ಗೆ ಅನ್ನದಾತರು ಅಂತೀವಲ್ಲ, ಆ ಥರ ನಮ್ಮ ನಮ್ಗೆ ಅನ್ನ ಕೊಡ್ತಾಯಿರೋ ಅನ್ನದಾತರು ನಮ್ಮ ಬಾಸ್ದು. ನಾನು ಫ್ರೆಂಡ್ಸ್ ಯಾಕೆಂದರೆ ಸ್ಟೇಟಸ್ಗೆ ಹಾಕ್ಬಾರ್ದೇನೋ ಅಂದ್ಕೊಂಡು. ಆಮೇಲೆ ನಮ್ಮ ಮೇಡಮ್ ಒಬ್ಬರಿದ್ದಾರೆ ಎಡ್ಡು ಜಿ ಎಮ್ಮು, ಅವರು ಬೆಳಗ್ಗೆ ನನ್ನ ಮೊಬೈಲ್ನ ನೋಡಿ ಇನ್ನೂ ನೀನು ಸ್ಟೇಟಸ್ಗೆ ಹಾಕಿಲ್ವ ಹೇಮಾ ಅಂತ ಹೇಳಿ ಅವರೇ ನನ್ನ ಮೊಬೈಲ್ ಇಸ್ಕೊಂಡು ಸ್ಟೇಟಸ್ಗೆ ಹಾಕ್ಕೊಟ್ರು ಫ್ರೆಂಡ್ಸ್. ಹಂಗಾಗಿ ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಮೊಬೈಲಲ್ಲಿ ನಮಗೆ ಅನ್ನ ಕೊಡೋರು, ಅವು ಅನ್ನ ಕೊಡೋ ದೇವರು ನಮ್ಮ ಬಾಸ್ದು ಸ್ಟೇಟಸ್ಗೆ ಹಾಕಿದ್ದೀನಲ್ಲ ಅಂತ. ಪ್ಲೀಸ್ ಫ್ರೆಂಡ್ಸ್, ಯಾರಾದರೂ ನನ್ನ ಸ್ಟೇಟಸ್ನ ಚೆಕ್ ಮಾಡಿ, ಅದರಲ್ಲಿ ವಿದ್ಯಾ ಬಾಲನು ನಮ್ಮ ಬಾಸ್ಗೆ ಅವಾರ್ಡ್ ಕೊಡ್ತಾ ಇರೋದು. ಅದೇ ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ಫ್ರೆಂಡ್ಸ್ ಆ ಫೋಟೋ. ನಮ್ಮ ಬಾಸು ಪಂಚೆ ಉಟ್ಕೊಂಡು ಕಪ್ಪು ಶರ್ಟ್ ಹಾಕ್ಕೊಂಡು ಎಷ್ಟು ಸಿಂಪಲ್ ಆಗಿದ್ದಾರೆ ಗೊತ್ತಾ. ಆಮೇಲೆ ಫ್ರೆಂಡ್ಸ್ ಅವರು ಬರೀ ಬಟ್ಟೆಯಲ್ಲಿ ಸಿಂಪಲ್ ಅಲ್ಲ, ಅವ್ರ ಹಾರ್ಟಲ್ಲೂ ಅಷ್ಟೇ ಸಿಂಪಲ್ಲು ಮತ್ತು ಗುಡ್ ಹಾರ್ಟು. ಅವರು ಎಲ್ಲರೂ ಮಾತು ಬ ಎತ್ತಿದ್ರೆ ಫ್ರೆಂಡ್ಸ್ ನನ್ನ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತ ಹೇಳ್ತಾರೆ. ನಮಗೆ ತುಂಬಾ ಅವ್ರು ಏನಾದರೂ ಬ್ರೀಫಿಂಗ್ ಬಂದರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಫ್ರೆಂಡ್ಸ್ ಅಷ್ಟೇ ಸಂತೋಷ. ಅಷ್ಟು ಖುಷಿಯಿಂದ ಅವ್ರ ಮೀಟಿಂಗಿಗೆ ಬಂದಾಗ ನನಗಂತೂ ಫ್ರೆಂಡ್ಸ್ ಅಷ್ಟು ಮೀಟಿಂಗ್ ಮುಗಿಯೋ ತನಕ ನಾನು ಅಷ್ಟೇ ಖುಷಿಯಾಗಿರ್ತೀನಿ. ಅವ್ರು ಯಾವಾಗಾದರೂ ಮೀಟಿಂಗಿಗೆ ಬರಲಿ, ಎಲ್ರಿಗೂ ಒಳ್ಳೇದು ಹೇಳಿ ನಮಗೆ ಯಾವುದು ಯಾವ ಥರ ಇರಬೇಕು, ಮನುಷ್ಯ ಹೆಂಗಿರಬೇಕು ಅನ್ನೋದನ್ನು ಎಲ್ಲನೂ ಹೇಳಿನೇ ಅವರು ನಮಗೆ ಮೀಟಿಂಗ್ ಮಾಡ್ತಾರೆ. ಅದೊಂದು ನನಗೆ ತುಂಬ ಖುಷಿಯಾದ ವಿಷಯ. ಇವತ್ತೇನು ಖುಷಿ ಅಂದರೆ ನನ್ನ ಸ್ಟೇಟಸ್ಸು ನನ್ನ ವಾಟ್ಸಪ್ಪಲ್ಲಿ ನಮ್ಗೆ ಅನ್ನ ಕೊಡ್ತಾಯಿರೋ ದೇವ್ರದ್ದು ನಮ್ಮ ಸ್ಟೇಟಸಲ್ಲಿ ಐತಲ್ಲ, ಅದು ತುಂಬಾ ಖುಷಿ ಆಯಿತು ನಮಗೆಲ್ಲ ಫ್ರೆಂಡ್ಸ್. ನಾವು ಎಷ್ಟೇ ಒಂದು ಕೆಲಸ ಮಾಡಲಿ ಮಾಡದೆ ಹೋಗಲಿ, ತಿಂಗಳಾದ ತಕ್ಷಣ ನಾವು ಸಂಬಳ ತಗೋತೀವಿ. ಅದರಿಂದ ಅವರು ಇಷ್ಟು ಕಷ್ಟಪಟ್ಟಿದ್ದಾರೆ. ಒಂದು ಇಷ್ಟು ಜನನ ಒಂದು ಗೂಡು ಥರ ಒಂದು ಕಂಪ್ನಿ ಆಗಿರ್ಬೋದು, ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಅದನ್ನು ಎಲ್ಲನೂ ನಡೆಸೋದು ಎಷ್ಟು ತಲೆನೋವು ಅಂತ ಫ್ರೆಂಡ್ಸ್ ಅದು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಅಂತ ಅದು ಅಂಥ ಜಾಗದಲ್ಲಿ ಅವರು ಹೋಗಿ ನಿಂತ್ಕೊಂಡು ತಗೊಂಡಿದ್ದಲ್ಲ ಫ್ರೆಂಡ್ಸ್, ಅದು ಎಷ್ಟು ದೊಡ್ಡ ಅಚೀವ್ಮೆಂಟು ಅಂತ ನೀವೇ ಯೋಚನೆ ಮಾಡಿ. ಆ ಜಾಗಕ್ಕೆ ಎಲ್ಲರೂ ಹೋಗೋಕ್ಕಾಗಲ್ಲ ಸರ್, ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಆ ಜಾಗಕ್ಕೆ ಬರೀ ನಾವು ಹಂಗೆ ಹೋಗಿ ನೋಡೋಕ್ಕೂ ನಮಗಾಗಲ್ಲ. ಅಂಥ ಜಾಗದಲ್ಲಿ ನಮ್ಮ ಬಾಸ್ಗೆ ಅವಾರ್ಡ್ ಸಿಕ್ಕಿದೆ ಅಂದರೆ ನಮಗೆ ಇದಕ್ಕಿಂತ ಖುಷಿ ಇನ್ನೇನು ಬೇಕು ಫ್ರೆಂಡ್ಸ್. ನಾವು ಅಂಥ ಜಾಗದಲ್ಲಿ, ಅಂಥವ್ರು ಇರೋ ಜಾಗದಲ್ಲಿ, ಅಂಥ ಒಳ್ಳೆಯ ವ್ಯಕ್ತಿ ಇರೋ ಜಾಗದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಲ್ಲ, ನಮಗಂತೂ ತನ್ನ ಸಿಗ್ತಾಯ್ತಲ್ಲ ಅನ್ನೋದೊಂದೇ ದೊಡ್ಡ ಖುಷಿ ನನಗೆ ಫ್ರೆಂಡ್ಸ್. ಯಾಕೆಂದರೆ ಯಾವಾಗಲೇ ಇರಲಿ ಅವರು ನಾವು ಸಿಕ್ಕಿದ್ರೆ ಸಾಕು, ಗುಡ್ ಮಾರ್ನಿಂಗ್ ಸರ್ ಅಂತ ನಾವು ಒಂದು ಸರಿ ಹೇಳಿದ್ರೆ ಅವರು ಮನಸ್ಸು ತುಂಬಿ ನಮಗೆ ಗುಡ್ ಮಾರ್ನಿಂಗ್ ಹೇಳ್ತಾರೆ. ನಮಗೆ ಅಷ್ಟೇ ಸಂತೋಷ ಆಗುತ್ತೆ ಅವ್ರಿಗೆ ಅವಾರ್ಡ್ ಸಿಕ್ಕಿರೋದು ಫ್ರೆಂಡ್ಸ್. ನನ್ನ ಸ್ಟೇಟಲ್ಲಿದೆ, ಸ್ಟೇಟಸಲ್ಲೈತೆ, ಆದಷ್ಟು ಎಲ್ಲರೂ ನೋಡಿ ಫ್ರೆಂಡ್ಸ್. ಸ್ಟೇಟಸಲ್ಲಿ ನಮ್ಮ ಬಾಸು ಅವರು, ನಾನು ಕೆಲಸ ಮಾಡ್ತಾಯಿದ್ದೀನಲ್ಲ ಆ ಹಾಸ್ಪಿಟ್ಲಲ್ಲಿ ಬಾಸು ಅವರು ಪಂಚೆ ಉಟ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ನೋಡಿ ಸ್ಟ್ರೇ ಇದು ಆ ಹಾಸ್ಪಿಟ್ಲದು ಇದಿದೆ, ಲೋಗೋ ಇದೆ. ಮತ್ತು ಅವರು ವಿದ್ಯಾ ಬಾಲನ್ ಅಂತ ಮೇಡಮು, ಅವರು ನಮ್ಮ ಸಾರಷ್ಟೇ ಹೈಟಿದ್ದಾರೆ. ಅವಾರ್ಡ್ ಕೊಟ್ಟು ತಗೋತಾ ಇದ್ದಾರೆ ಅವಾ ಅವಾರ್ಡ್ನ, ಬಿಸ್ನೆಸ್ ಅವಾರ್ಡ್ನ. ಯಾರಿಗೇ ಆಗಲಿ ಫ್ರೆಂಡ್ಸ್, ಅವ್ರು ಎಷ್ಟೊಂದು ಕಷ್ಟಪಟ್ಟಿದ್ದಾಗ ಈ ಥರದ್ದೆಲ್ಲ ಸಿಕ್ಕಿದಾಗ ಅವ್ರ ಹಿಂದೆ ಪಟ್ಟಿದ್ದ ಕಷ್ಟ ಎಲ್ಲ ಒಂದು ಕ್ಷಣಕ್ಕೆ ನೆನಪು ಮಾಡ್ಕೊಂಡು ಅವರು ಖುಷಿ ಪಡ್ತಾರೋ ಸಂಕಟ ಪಡ್ತಾರೋ. ಖುಷಿ ಒಂದು ಕಡೆ ಆದರೆ ಒಂದು ಟೈಮು ನಾನು ಹಿಂದೆ ಯಾವ ಥರ ಇದ್ದೆ, ನಾನು ಎಷ್ಟು ಕಷ್ಟಪಟ್ಟಿದ್ದೆ ಅನ್ನೋದು ಒಂದು ಮನಸ್ಸಿಗೆ ನಮಗಾಗಲಿ ಅವ್ರಿಗಾಗಲಿ ಬಂದೇ ಬರುತ್ತೆ. ಹಾಗಾಗಿ ಅವ್ರು ಇನ್ನೂ ಚೆನ್ನಾಗಿ ಬೆಳೀಬೇಕು ಅನ್ನೋ ಅಂತ ನಾವೆಲ್ಲರೂ ಹಾರೈಸಿದ್ವಿ ಫ್ರೆಂಡ್ಸ್. ಅವ್ರಿಗಿನ್ನೂ ಆಯಸ್ಸು ಕೊಡಲಿ, ಅವ್ರಿಗಿನ್ನೂ ಆರೋಗ್ಯ ಕೊಡಲಿ, ಇನ್ನೂ ಇಂಥದ್ದು ಎಷ್ಟೋ ಅವಾರ್ಡು ನಮ್ಮ ಬಾಸಿಗೆ ಸಿಕ್ಕಲಿ ಅಂತ ನಮ್ಮ ಇಡೀ ಹಾಸ್ಪಿಟ್ಲು ಸ್ಟಾಫೆಲ್ಲ ಹಾರೈಸಿದ್ದಾರೆ ಫ್ರೆಂಡ್ಸ್. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಫ್ರೆಂಡ್ಸ್ ನಾನು ಹಾಕೇ ಇರಲಿಲ್ಲ. ಆಮೇಲೆ ನಮ್ಮ ಮೇಡಮು ನನ್ನ ಮೊಬೈಲ್ನ ತೊಗೊಂಡು ಇನ್ನು ನೀನು ಸ್ಟೇಟಸ್ಗೆ ಹಾಕಿಲ್ವಾ ಅಂತ ಹೇಳಿ ಬೆಳಗ್ಗೆ ಹಾಕ್ಕೊಟ್ರು ಫ್ರೆಂಡ್ಸ್. ನಾನು ಅಲ್ಲಿ ಆಲ್ರೆಡಿ ಇನ್ನೂರು ಜನ ನೋಡಿದ್ದಾರೆ ಆ ಸ್ಟೇಟಸ್ನ. ಇವಾಗಲೂ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ನಮ್ಮ ಬಾಸು ಅದರಲ್ಲಿ ನಮ್ಮ ಹಾಸ್ಪಿಟ್ಲು ಬಾಸು ಸಿ ಒ ಇದ್ದಾರಲ್ಲ, ಅವ್ರಿಗೆ ಅವಾರ್ಡ್ ಸಿಕ್ಕಿರೋದು. ಅವರೇ ನಮಗೆಲ್ಲ ಅನ್ನ ಕೊಡ್ತಾಯಿರೋದು, ಅವರು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗಾಗಿ ನಮ್ಗಲ್ಲಿ ಕೆಲಸ ಮಾಡೋದು ಖುಷಿ ಇದೆ, ಎಲ್ಲರೂ ಅಷ್ಟೇ ಖುಷಿ ಪಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಅದು ಸಿಕ್ಕಿರೋದು ಎಷ್ಟು ಖುಷಿನೋ ಅದ್ರ ಹಿಂದೆ ಅವ್ರದ್ದು ಅಷ್ಟೇ ಸ್ಟ್ರಗಲ್ ಇದೆ, ಅಷ್ಟೇ ಕಷ್ಟಪಟ್ಟಿದ್ದಾರೆ. ಅಷ್ಟು ಕಷ್ಟಪಟ್ಟು ಅವರು ಮುಂದೆ ಬಂದಿರ್ತಾರೆ ತುಂಬಾ. ಯಾಕಂದರೆ ನಮಗೆ ಮೀಟಿಗೆ ಬಂದಾಗ ನಮ್ಮ ಸಾರು ಯಾವ ಥರ ಇದ್ದೆ ಅಂತ ಎಲ್ಲ ಹೇಳ್ತಾರಲ್ಲ, ಅದರಿಂದನೇ ನಮಗೆ ಗೊತ್ತಿರೋದು. ಹಾಗಾಗಿ ಇನ್ನೂ ಜಾಸ್ತಿ ಸಿಗಲಿ, ಅವ್ರು ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಫ್ರೆಂಡ್ಸ್. ನಮ್ಮ ಸ್ಟೇಟಸಲ್ಲಿದೆ ನೋಡಿ, ನಾನು ಕೆಲಸ ಮಾಡೋ ಜಾಗದ ಸಿ ಒ ಇದ್ದಾರಲ್ಲ ಬಾಸು, ಅವ್ರಿಗೆ ಅದು ಬಂದಿರೋದು ಅವಾರ್ಡ್.
ಹಂಗಾಗಿ ಇದ್ದಾರೆ ನೋಡಿ, ಅದರಲ್ಲಿ ನನ್ನ ಸ್ಟೇಟಸಲ್ಲಿ ಹಾಕಿದ್ದಾರೆ ಅವರೇನೆ, ನಮ್ಮ ಮೇಡಮ್ ಹಾಕಿರೋದು, ಜಿ ಎಮ್ ಮೇಡಮು ಹಾಕಿರೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಫ್ರೆಂಡ್ಸ್. ಇವತ್ತೆಲ್ಲ ನಮ್ಮ ಇದರಲ್ಲಿ ಎಲ್ಲ ಟಿ ವಿನಲ್ಲೂ ಅವರೇ ಅವ್ರದ್ದೇ ಬಂದಿರೋದು ಟಿ ವಿನಲ್ಲಿ. ನನಗಂತೂ ನೋಡಿ ತುಂಬಾ ಖುಷಿಯಾಯಿತು. ಅವ್ರದ್ದು ಎಷ್ಟು ಒಳ್ಳೆಯ ಗುಣ ಇದೆ, ಅವ್ರ ಮನಸ್ಸು, ಅವ್ರ ಹಾರ್ಟ್ ಎಷ್ಟು ಚೆನ್ನಾಗಿದೆ, ಅದು ಅವ್ರು ಎಷ್ಟು ಒಳ್ಳೆಯ ಮನಸ್ಸು ಫ್ರೆಂಡ್ಸ್. ಇದೆಲ್ಲ ನಮ್ಮ ಮನುಷ್ಯರ ಕೈಲಿ ಏನೂ ಆಗಲ್ಲ. ಆ ದೇವರು ಅವ್ರ ಗುಣಕ್ಕೆ, ಅವ್ರ ಒಳ್ಳೆತನಕ್ಕೆ ಏನು ಸಿಕ್ಕಬೇಕು ಅಂತ ಬರೆದಿರ್ತಾನೋ ಅದಕ್ಕೆ ಅದು ಸಿಕ್ಕಿದೆ ಫ್ರೆಂಡ್ಸ್. ಎಲ್ಲರೂ ಏನು ದುಡ್ಡಿದ್ರೆ ಎಲ್ಲ ಸಿಗುತ್ತೆ ಅಂತೀವಿ, ಅದು ನಮ್ಮ ಭ್ರಮೆ. ದುಡ್ಡಿದ್ದ ಕ್ಷಣಕ್ಕೆ ಯಾವುದು ಸಿಗಲ್ಲ. ಅದೇ ಜನ, ಎಷ್ಟು ಜನ, ಎಷ್ಟು ಒಳ್ಳೆತನ, ನಾವೆಷ್ಟು ಒಳ್ಳೇದು ಮಾಡಿದ್ವಿ, ನಾವೆಷ್ಟು ಕಷ್ಟ ಕಷ್ಟಪಟ್ಟಿದ್ವಿ, ಅದಕ್ಕೆ ಸಿಕ್ಕಿರೋ ಪ್ರತಿಫಲ ಅದು. ಹಾಗಾಗಿ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ನನಗೆ ಖುಷಿಗೆ ಇದನ್ನೆಲ್ಲ ಹೇಳ್ಬೇಕು ಅನ್ನೋದು ಈ ವಿಡಿಯೋದಲ್ಲಿ ಅದಕ್ಕೆ ಹೇಳಿದ್ದೀನಿ. ಹಾಗಾಗಿ ಫ್ರೆಂಡ್ಸ್, ನಮ್ಮ ಬಾಸ್ ಅವರು ಎಲ್ಲರೂ ಒಂದೇ ಥರ ನೋಡ್ತಾರೆ, ಅದೇ ನನಗೊಂದು ಫ್ರೆಂಡ್ಸ್. ನಾವು ಎಷ್ಟು ದಿವಸ ಕೆಲಸ ಮಾಡ್ತೀವೋ ಯಾರಿಗೂ ಗೊತ್ತಿಲ್ಲ, ಆದರೆ ಅಲ್ಲಿರೋ ಅಷ್ಟು ದಿವಸ ನಮಗೇನು ಒಳ್ಳೇದು ಸಿಕ್ಕಿರುತ್ತೆ ಅದನ್ನೇ ನಾವು ನೆನೆಸ್ಕೋಬೇಕು. ಕೆಟ್ಟ ಟೈಮು ಕೆಟ್ಟ ಗಳಿಗೆನ ನಾವು ಜಾಸ್ತಿ ನೆನೆಸ್ಕೊಳ್ಳೇಬಾರ್ದು. ಯಾಕೆ ಗೊತ್ತಾ, ಅದು ಹೆಚ್ಚು ದಿನ ಇರಲ್ಲ. ಆ ಕ್ಷಣಕ್ಕೆ ನಾವು ಸಂಕಟ ಪಡ್ತೀವಿ, ದುಃಖ ಪಡ್ತೀವಿ, ಚಿಂತೆ ಮಾಡ್ತೀವಿ, ಫೀಲಿಂಗ್ ಮಾಡ್ಕೋತೀವಿ, ನೆಕ್ಸ್ಟ್ ಚೆನ್ನಾಗಿ. ಆದರೆ ಒಳ್ಳೇದು ಆ ಥರ ಅಲ್ಲ, ಯಾವಾಗಲೂ ನಮ್ಮ ಹಾರ್ಟಲ್ಲಿ ಕೊನೆ ತನಕ ಉಳಿಯುತ್ತೆ. ನೀವೇ ನೋಡಿ, ನಾವೇ ನೋಡಿ, ಎಲ್ಲಾದರೂ ಒಂದು ಕೆಲಸ ಬಿಟ್ಟು ಬಂದಿದ್ರು ಯಾವಾಗಾದರೂ ಆ ಕಂಪ್ನಿ ಅದು ಹೆಸರು ಬಂದಾಗ, ಹ್ಞೂ ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಆಮೇಲೆ ಯಾರಾದರೂ ಒಂದು ಓ ಆ ಸಾರು ನನಗೂ ಗೊತ್ತು ಅಂತೀವಿ. ಹಂಗೆ ನಾವೆಲ್ಲಾದರೂ ಹೋದ್ರೂ ಓ ಈ ಸಾರು ಇಲ್ಲಿದ್ದರು, ಅವ್ರ ಹತ್ರ ನಾವು ಕೆಲಸ ಮಾಡ್ತಾಯಿದ್ವಿ ಅಂತ ಯಾವತ್ತೇ ಆದರೂ ನಾವು ಖುಷಿ ಪಡಬೇಕು. ಆ ಮೆಮೊರೀಸು ನಮ್ಮ ಲೈಫಲ್ಲಿ ಯಾವಾಗಲೂ ಮರೆಯಾಗ್ದಂಗೆ ಇರಬೇಕು. ಹಂಗಾಗಿ ಫ್ರೆಂಡ್ಸ್, ನಮ್ಮ ವರ್ಕ್ ಪ್ಲೇಸಲ್ಲಿ ಇವತ್ತು ಇದೊಂದು ಖುಷಿಯಾಗಿ ನಡೀತು. ಯಾಕಂದ್ರೆ ನಾನು ಯಾವಾಗಲೂ ನಿಮ್ಮ ಹತ್ರ ಎಲ್ಲನೂ ಹಂಚ್ಕೊತಾ ಇರ್ತೀನಿ. ಒಂದು ಒಳ್ಳೆಯದನ್ನು ಯಾಕೆ ಹಂಚ್ಕೋಬಾರ್ದು ಫ್ರೆಂಡ್ಸ್ ಅಲ್ವಾ? ಈಗ ಎಲ್ಲನೂ ನಾನು ನನ್ನ ಲಾಗಲ್ಲಿ ಹಾಕ್ತಾಯಿರ್ತೀನಿ, ಇದು ಒಂದು ಒಳ್ಳೆಯದು. ಹಾಗಾಗಿ ನನ್ನ ಸ್ಟೇಟಸಲ್ಲಿದೆ, ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಎಲ್ರಿಗೂ ಶೇರ್ ಮಾಡಿ. ಎಷ್ಟು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳು ಅವತ್ತೆಲ್ಲ ಮೀಟು ಎಲ್ಲರೂ ನನ್ನ ಸ್ಟೇಟಸ್ ನೋಡಲೇಬೇಕು. ನೀವು ನೋಡಿ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ಅದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫೋಟೋ ಮತ್ತು ವಿಡಿಯೋ ನೋಡಿ. ಅದರಲ್ಲಿ ಇಂಗ್ಲೀಷಲ್ಲಿ ಎಲ್ಲನೂ ಹಾಕಿದ್ದಾರೆ, ಅದನ್ನು ಓದಿ. ಹಾಗಾಗಿ ಫ್ರೆಂಡ್ಸ್, ನನಗೆ ಇವತ್ತು ಖುಷಿ ವಿಷಯ ಇದೊಂದು, ನಮ್ಮ ಬಾಸ್ಗೆ ಅವಾರ್ಡ್ ಸಿಕ್ಕಿರೋದು, ನಮ್ಮ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿರೋದು ನಮ್ಮ ಮೇಡಮು. ನನ್ನ ನಾನು ಹಾಕೇ ಇರಲಿಲ್ಲ ಫ್ರೆಂಡ್ಸ್, ನಾನು ಯಾಕೆ ಗೊತ್ತಿಲ್ಲ ನನಗೆ, ಹೇಳಿದರು ಬ್ರೀಫಿಂಗಲ್ಲಿ ಈ ಥರ ಎಲ್ಲ ಸ್ಟೇಟಸ್ಗೆ ಹಾಕಿ ಅಂತ. ನಾನು ಏನಪ್ಪ ಹಾಕೋದು ಅಂತ ತಿರ್ಗಿ ಆಮೇಲೆ ಬಂದಾಗ ಮೀಟಿಂಗ್ ಮುಗಿಸ್ಕೊಂಡು ಅವರೇ ನನ್ನ ಮೊಬೈಲ್ ತಗೊಂಡು ಹಾಕಿದ್ರು. ನನ್ನ ಫ್ರೆಂಡ್ಸ್ ಯಾರ್ಯಾರು ಎಲ್ಲರೂ ನೋಡಿ ಫ್ರೆಂಡ್ಸ್, ಮತ್ತು ಶೇರ್ ಮಾಡಿ. ಅಷ್ಟೇ, ಅಷ್ಟು ನಾನೇನು ಹೊಗಳ್ತಾ ಹೊಗಳ್ಕೊತಾ ಇಲ್ಲ, ನನ್ನ ಕಣ್ಮುಂದೆ ನೋಡಿರೋದನ್ನ ನಿಮ್ಮ ನಿಮ್ಗೆ ಹೇಳ್ತಾ ಇದ್ದೀನಿ. ಅವ್ರದ್ದು ಅಶ್ ಅವರು ಅಷ್ಟೇ ಒಳ್ಳೆತನದಲ್ಲಿ ನಮ್ಮನ್ನೆಲ್ಲ ಮಾತಾಡ್ಸೋದು, ನಮಗೆಲ್ಲ ನೋಡ್ಕೊಳ್ಳೋದು, ನಮ್ಮನ್ನು ನೋಡ್ಕೊಳ್ಳೋ ರೀತಿ ಇರ್ಬೋದು ಎಲ್ಲನೂ. ಮೊನ್ನೆ ಅವ್ರದ್ದು ಬರ್ತಡೇ ಇದ್ದಾಗ ನಮಗೆಲ್ಲ ಊಟಕ್ಕೆ ಹಾಕಿದರು. ಯಾವಾಗಲೇ ಆಗಲಿ ಫ್ರೆಂಡ್ಸ್, ನಮಗೆ ಅವ್ರನ್ನ ನೋಡಿದ್ರೆ ನಮಗೆ ಎನರ್ಜಿ ಬರುತ್ತೆ. ಅವ್ರನ್ನ ನೋಡಿದ್ರೆ ನಮಗೇನಾದರೂ ಅಹಂಕಾರ, ಜಂಬ, ದುರಹಂಕಾರ ಇದ್ದರೆ ಅದನ್ನೆಲ್ಲ ನೋಡಿ ನಾವು ಬಿಟ್ಬಿಡ್ಬೇಕು ಅನಿಸುತ್ತೆ. ಎಷ್ಟೋ ಸಲ ಫ್ರೆಂಡ್ಸ್ ನಾನು ಕೆಲಸ ಮಾಡೋ ಟೈಮಲ್ಲಿ ನನಗೆ ಜಾಸ್ತಿ ಅಕಸ್ಮಾತ್ ಕೋಪ ಬಂದಿದ್ರೂ ಮತ್ತು ಯಾರಾದರೂ ನಮಗೆ ಟಾರ್ಚರ್ ಈ ಥರ ಏನಾದರೂ ಮಾತಾಡಿದಾಗ್ಲೂ ನನ್ನ ಮನಸ್ಸಲ್ಲಿ ಅವ್ರ ಮುಖ ನೆನಪಿಗೆ ಬಂದಾಗ ಅದನ್ನೆಲ್ಲ ನಾನು ಒಳಗಡೆ ಇಟ್ಕೊಂಡು ಆಗಿ ಹಂಗೆ ಸಮಾಧಾನ ಆಗ್ಬಿಡ್ತೀನಿ ಫ್ರೆಂಡ್. ಎಷ್ಟೋ ಸಲ ನಾನು ಮನಸ್ಸಲ್ಲಿ ಅನ್ಕೋತೀನಿ, ಯಾರಾದರೂ ಏನಾದ್ರು ತಿರ್ಕೊಂಡು ರಿವರ್ಸ್ ಆನ್ಸರ್ ಮಾಡಿಬಿಡ್ಬೇಕು, ಬೈಬೇಕು, ಆ ಥರ ಎಲ್ಲ ಅಂದ್ಕೊಂಡಿರ್ತೀನಿ. ಒಂದು ಕ್ಷಣಕ್ಕೆ ಫ್ರೆಂಡ್ಸ್ ನನಗೇನು ಅನಿಸುತ್ತೆಪ್ಪ, ಅವರಷ್ಟು ಒಳ್ಳೆಯವರು ನಮ್ಮ ಬಾಸು, ಅವ್ರು ಎಷ್ಟೊಂದು ಚೆನ್ನಾಗಿ ನೋಡ್ಕೋತಾರೆ, ಅವರನ್ನ ನೋಡಿ ನಾವು ಇದೆಲ್ಲನೂ ಮಾತಾಡಬಾರ್ದು. ಎಷ್ಟೋ ಇದಾದ್ರೂ ಫ್ರೆಂಡ್ಸ್ ನಾನು ಆ ಕ್ಷಣಕ್ಕೆ ಅದನ್ನು ಯಾರಾದರೂ ನಮ್ಗೆ ಹರ್ಟ್ ಮಾಡಿ ಏನಾದರೂ ಅಂದಿದ್ರು, ಕೆಲಸದ ಏನೇ ಅಂದು ಕೆಲಸದ ವಿಷಯದಲ್ಲಿ ಬಂದಿದ್ರು ಅದನ್ನು ನಾನು ನನ್ನ ಮನಸ್ಸೊಳಗೆ ಇಟ್ಕೊಂಡು ಸುಮ್ಮನಾಗ್ಬಿಡ್ತೀನಿ ಫ್ರೆಂಡ್ಸ್. ಯಾವಾಗಾದರೂ ಒಂದೊಂದು ಸರಿ ಮಾತಾಡ್ತೀನಿ, ಎಷ್ಟೋ ಸಲ ಐವತ್ತು ಪರ್ಸೆಂಟು ನಾನು ಯಾರಿಗೂ ಮಾತೇ ಆಡದೆ ಬಂದ್ಬಿಡ್ತೀನಿ ಫ್ರೆಂಡ್ಸ್. ಮನಸ್ಸೊಳಗೆ ಇಟ್ಕೊಂಡು ಬಂದ್ಬಿಡ್ತೀನಿ, ಅಯ್ಯೋ ಏನು ಮಾಡೋದು ನಮ್ಮ ಕೆಲಸದಲ್ವ ಅಂದರೆ ಅಂದ್ಕೊಳ್ಳಿ ಅಂದ್ಕೊಂಡು ಅವ್ರ ಮುಖ ನಮಗೆ ನೆನಪು, ಅವರು ನಮಗೆ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಾವು ಅವ್ರ ಮುಖನ ನೋಡ್ಕೊಂಡು ಏನು ಅನ್ಕೋತಾರೆ, ಅಯ್ಯೋ ನೋಡು ಹೆಂಗೆ ಮಾತಾಡ್ತಾರೆ ಇವರು, ಏನೇನು ಕಂಪ್ಲೇಂಟ್ ಮಾಡ್ತಾರೆ ಅನ್ಕೋತಾರೆ ಅಂದ್ಬಿಟ್ಟು ಫ್ರೆಂಡ್ಸ್ ಎಷ್ಟೋ ಜನ ಈ ಥರ ಎಲ್ಲ ನಮಗೆ ಇದು ಮಾಡಿರ್ತಾರೆ. ಆದರೆ ನಾನು ಅದನ್ನು ಮಾತೇ ಆಡಲ್ಲ ಫ್ರೆಂಡ್ಸ್. ಆವಾಗ ನನಗೆ ಅವ್ರ ಮುಖ, ಅವ್ರು ನಮಗೆ ಮೀಟಿಂಗಲ್ಲಿ ಹೇಳಿರೋ ಮಾತುಗಳು, ಅವ್ರು ನಮ್ಮನ್ನು ಫ್ಯಾಮಿಲಿ ಅಂತ ನೋಡ್ಕೊಳ್ಳೋದು ಎಲ್ಲ ನಂಗೆ ನೆನಪಿಗೆ ಬಂದ್ಬಿಟ್ಟು ಫ್ರೆಂಡ್ಸ್ ಎಷ್ಟೋ ಸಲ ನಾನು ನನಗೆ ಬೇಜಾರಾದರೂ ಪರವಾಗಿಲ್ಲ ಅಂತ ಎಷ್ಟೋ ವಿಷಯಗಳನ್ನ ಹಂಗೆ ಮನಸ್ಸಲ್ಲಿ ಇಟ್ಕೊಂಡು ಎದ್ದು ಬಂದ್ಬಿಡ್ತೀನಿ. ಇಲ್ಲಾಂದರೆ ಒಬ್ಬರು ನಮಗೇನಾದರೂ ಟಾರ್ಚರ್ ಥರ ನೋವಾಗೋ ಥರ ಮಾತಾಡಿದ್ರೂ ಸೈಲೆಂಟಾಗಿ ಬಂದ್ಬಿಡ್ತೀನಿ ಫ್ರೆಂಡ್ಸ್. ಇದು ನನ್ನ ರಿಯಲ್ಲಾಗಿ ನಡೆದಿರೋದು. ಹಾಗಾಗಿ ಫ್ರೆಂಡ್ಸ್ ನೋ ದಯವಿಟ್ಟು ನನ್ನ ನನ್ನ ಸ್ಟೇಟಸ್ನ ನೋಡಿ, ಆ ವರ್ಡ್ನ ಓದಿ ಶೇರ್ ಮಾಡಿ, ಅವ್ರಿಗೆ ಲೈಕ್ ಮಾಡಿ, ಎಷ್ಟೊಂದು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟ್ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.